ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ ಏನಂತ, ಮಾವು ಹಲಸು ಮೇಳ ಹೌಸ್ಫುಲ್ಲು. ಲಾಲ್ಬಾಗ್ನಲ್ಲಿ ಜೂನ್ 10ರವರೆಗೆ ಆಯೋಜನೆ. ಹಲಸಿನ ಹಣ್ಣು ಮಾರಾಟ. ಹಣ್ಣುಗಳ ರಾಜ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಶುದ್ಧ, ರಾಸಾಯನಿಕ ಮುಕ್ತ ಹಣ್ಣು ನವಿಕೆವೆಂಬ ಗ್ರಾಹಕರಿಗೆ ರಾಜ್ಯ ತೋಟಗಾರಿಕೆ ಇಲಾಖೆ ಮಾವು ಮತ್ತು ಹಲಸು ಮೇಳವನ್ನು ಆಯೋಜಿಸಿತು. ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಲಾಲ್ಬಾಗ್ನಲ್ಲಿ ತೋಟಗಾರಿಕೆ ಇಲಾಖೆ ಆಶ್ರಯದಲ್ಲಿ ಮಾವು ಅಭಿವೃದ್ಧಿ ಮತ್ತು ಮಾರಾಟ ಮಂಡಳಿಯ ಆಯೋಜಿಸುತ್ತಿರುವ ಮೇಳದಲ್ಲಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾವು ಮತ್ತು ಹಲಸಿನ ಹಣ್ಣು ಮಾರಾಟ ಉತ್ತಮ ವೇದಿಕೆ ನಿರ್ಮಾಣವಾಗಿದೆ. ಜೂನ್ 10ರವರೆಗೆ ಮುಂದುವರಿಯಲಿದ್ದು, ಸುಮಾರು 90 ಸ್ಟಾಲ್ಗಳಲ್ಲಿ ವಿವಿಧ ತಳಿಯ ಮಾವು ಮತ್ತು ಹಲಸಿನ ಹಣ್ಣುಗಳ ಮಾರಾಟ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬೆಂಗಳೂರಿನಲ್ಲಿ ಸುರಿಯುತ್ತಿದ್ದ ಮಳೆ ಹಾಗೂ ಕೆಲಸದ ದಿನಗಳಾದ್ದರಿಂದ ಮಾವು ಮೇಳಕ್ಕೆ ಮೊದಲೆರಡು ದಿನ ಗ್ರಾಹಕರಿಂದ ನಿರೀಕ್ಷಿತ ಸ್ಪಂದನೆ ವ್ಯಕ್ತವಾಗಿರಲಿಲ್ಲ. ಆದರೆ ವಾರಾಂತ್ಯದ ನಿರೀಕ್ಷೆಗೆ ಮೀರಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮಾವು ಪ್ರಿಯರು ಕುಟುಂಬ ಸಮೇತವಾಗಿ ಬಂದು ಹಣ್ಣು ಸವಿಯುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ತೋಟಗಾರಿಕೆ ಇಲಾಖೆಯು ಹಾಪ್ಕಾಮ್ಸ್ ಮಳಿಗೆಗಳಲ್ಲಿ ಮಾವು ಮಾರಾಟಕ್ಕೆ ಅವಕಾಶ ಕಲ್ಪಿಸಿದೆ. ಗ್ರಾಹಕರು ತಮ್ಮ ಮನೆಯ ಸಮೀಪದಲ್ಲಿರುವ ಹಾಪ್ಕಾಮ್ಸ್ ಮಳಿಗೆಗಳಿಗೆ ಭೇಟಿ ನೀಡಿ ಇದರ ಪ್ರಯೋಜನ ಪಡೆಯಬಹುದು. ಬಾಯಲ್ಲಿ ನೀರೂರಿಸುವ ಹಣ್ಣು. ಸುಮಾರು 72 ಮಳಿಗೆಗಳಲ್ಲಿ 50ಕ್ಕೂ ಹೆಚ್ಚು ತಳಿಯ ಮಾವು ಮಾರಾಟಕ್ಕೆ ಇರಿಸಲಾಗಿದೆ. 10 ಸ್ಟಾಲ್ಗಳಲ್ಲಿ ಹಲಸಿನ ಹಣ್ಣು ಮಾರಾಟವಾಗುತ್ತಿದೆ. ಇನ್ನುಳಿದ ಸ್ಟಾಲ್ಗಳಲ್ಲಿ ಮಾವಿನ ಹಣ್ಣಿನ ಜ್ಯೂಸು, ಹಲಸಿನ ಹಪ್ಪಳ, ಚಿಪ್ಸ್ ಇನ್ನಿತರ ಉತ್ಪನ್ನಗಳು ಹಾಗೂ ತೋಟಗಾರಿಕೆ ಬೆಳೆಯಾದ ಒಣದ್ರಾಕ್ಷಿ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಕೇಸರ, ದಾಶರಿ, ಬಾದಾಮಿ, ಅಪರಪಾಳೆ, ರಸಪುರಿ, ಸಿಂಧೂರ, ಮಲಗೋವಾ ಮತ್ತಿತರ ತಳಿಯ ಮಾವಿನ ಹಣ್ಣುಗಳು ಗ್ರಾಹಕರ ಗಮನ ಸೆಳೆಯುತ್ತಿವೆ. ಹಲಸು ಹಣ್ಣಿನಲ್ಲಿಯೂ ಬಕ್ಕೆ, ಚಂದ್ರಬಕ್ಕೆ ಇತ್ಯಾದಿ ವರ್ಣರಂಜಿತ ವೆರೈಟಿಗಳಿದ್ದು ನೋಡುವ ಬಾಯಲ್ಲಿ ನೀರೂರಿಸಿದೆ. ಕೆಜಿಗೆ 50ರಿಂದ 120 ರೂಪಾಯಿ ಬೆಲೆಗೆ ಹಣ್ಣು ಮಾರಾಟ ಮಾಡುತ್ತಿದೆ. ಮಳಿಗೆ ಮುಂದೆ ಜನದಟ್ಟಣೆ. ಮಾವಿನ ಇಳುವರಿ ಕೊಂಚ ಕಡಿಮೆಯಾದರೂ ಗ್ರಾಹಕರ ಬೇಡಿಕೆಗೆ ಅಗತ್ಯವಿರುವ ಹಣ್ಣುಗಳು ಮೇಳಕ್ಕೆ ಬರುತ್ತಿದೆ. ಕನಕಪುರ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಜಿಲ್ಲೆಯ ರೈತರು ಮೇಳದಲ್ಲಿ ಭಾಗವಹಿಸಿದರು. ರೈತರಿಂದ ನೇರವಾಗಿ ಗ್ರಾಹಕರು ಕೊಳ್ಳುತ್ತಿದ್ದಾರೆ ಎಂದು ಮಾವು ಅಭಿವೃದ್ಧಿ ಮತ್ತು ಮಾರಾಟ ಮಂಡಳಿಯ ಉಪ ನಿರ್ದೇಶಕ ಶಿವಪ್ರಸಾದ್ ತಿಳಿಸಿದ್ದಾರೆ. ಬೆಳಿಗ್ಗೆ 10ರಿಂದ ಸಂಜೆ 6ರವರೆಗೆ ಮೇಳ ನಿಗದಿಯಾಗಿದ್ದಾದರೂ ಬೆಳಿಗ್ಗೆ ವಾಯು ವಿರಾಮಕ್ಕೆ ಬರುವ ಖರೀದಿ ಮಾಡುತ್ತಾರೆ. ಅದರಲ್ಲೂ ಹಲಸಿನ ಹಣ್ಣಿನ ಸವಿಯುವ ಮಳಿಗೆ ಮುಂದೆ ಜನದಟ್ಟಣೆ ಆಗುತ್ತದೆ ಎಂದು ವಿವರಿಸಿದರು. ರೈತರಿಂದ ನೇರವಾಗಿ ಹಣ್ಣು ಖರೀದಿಸುವುದರಿಂದ ಜನರ ಮನದಲ್ಲಿ ಆತಂಕ ಇರುವುದಿಲ್ಲ. ಮೇಲಾಗಿ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ರೈತರು ಮತ್ತು ಗ್ರಾಹಕರಿಗೂ ಲಾಭವಾಗುತ್ತದೆ. ತೋಟಗಾರಿಕೆ ಇಲಾಖೆ ಲಾಲ್ಬಾಗ್ನಲ್ಲಿ ಆಯೋಜಿಸುತ್ತಿರುವ ಮಾವು ಮೇಳದಲ್ಲಿ ಉತ್ತಮ ಹಣ್ಣುಗಳು ದೊರೆಯುತ್ತಿವೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.